ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹುಣಸಗಿ ತಾಲೂಕಿನ ಕಾಮನಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಲಶೆಟ್ಟಿಹಾಳ ಗ್ರಾಮದಲ್ಲಿ ಹೆಣ್ಣು ಮಕ್ಕಳಿಗೆ ಶೌಚಾಲಯವೇ ಗಬ್ಬು ನಾರ್ತಿದೆ. ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಗ್ರಾಮದ ಹಿರಿಯರಾದ ದವಲ್ಸಾಬ್ ಐದಬಾವಿ, ನಂದಪ್ಪ ಮಾಳಿ, ಬಸಲಿಂಗಪ್ಪ ಕೊಡೇಕಲ್ಲ, ಮೌನೇಶ್ ಬಡಿಗೇರ, ಈಸವರಾಜ್ ಬಡಿಗೇರ, ನಿಂಗಪ್ಪ ಪೂಜಾರಿ, ಇನ್ನೂ ಹಲವಾರು ಗ್ರಾಮಸ್ಥರು ಶೌಚಾಲಯಕ್ಕಾಗಿ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ವರದಿ Paramanna N Srinivasapura, news 26 Kannada, Hunasagi.
ಬಾ ನಡೆ ಕಡೆ. ಯಾಕೆ ಬರ್ತಿಲ್ಲ? ಎಲ್ಲ ಇಟ್ಟಿದ್ದೇನು? ಎಲ್ಲರೂ ನಿಂತಾರೆ. ನಮ್ಮದು ಒಂದು ಸ್ವಲ್ಪ ಫೋಟೋ ತೆಗೆದ್ರೆ ಏನಾಗ್ತದೆ ನಿನಗೆ?
ತಡಿ ಅಮ್ಮ, ತಡಿ.
ಏನು ಅವ್ರಕ್ಕಿಂತ ಕಂಡಪಟ್ಟು ವಯಸ್ಸು. ಊರಿಗೆ ಉಪಕಾರ ಮಾಡಬಾರ್ದು, ಹೆಣಕ್ಕೆ ಸಿಂಗಾರ ಮಾಡಬಾರ್ದು ಮಾರ. ಇದಕ್ಕೆ ಬೆಂಕಿ ಹಚ್ಚಿ ಬಿಡಮ್ಮ ಕಡೆ.
ಅದೇ ಅದೇ ನಾ ಹೇಳ್ದ್ನಲ್ಲ.
ಮುಳ್ಳು ಹಚ್ಚಿ ಬಂದ್ ಮಾಡಿಸ್ಬಿಡಮ್ಮ. ನಮಗೂ ಮನೆಯಿಂದ ವಾಸನೆ ಬರಕೈತದ. ಕಡ್ದು ಒಂದು ವಾರ ಬಂದ್ ಮಾಡ್ತೀನಿ, ಒಣಗ್ತದ ಅದೊಟ್ಟು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.